ನೌಕರಲ್ಲದೆ ವಾಲಂಟಿಯರ್ ಬಂದು ಅನೇಕ ಸಂಸ್ಥೆಗಳ ಮುಖಾಂತರ ನಮ್ಮ ಸರ್ಕಾರಕ್ಕೆ ಮತ್ತು ಕಾರ್ಪೊರೇಷನ್ಗೆ ತಮ್ಮ ಅನುಭವವನ್ನ, ಹೊಸ ಆಲೋಚನೆಯನ್ನು ನೀಡಲಿಕ್ಕೆ ಬಂದಂತ ಎಲ್ಲ ನನ್ನ ಯುವಕ ಯುವತಿಯರೇ, ಸಂಸ್ಥೆಗಳೆಲ್ಲ ಪ್ರಮುಖರೇ, First I would like to thank all the organizations, students, young entrepreneurs and others who have been shown very lot of interest in futuring your Bangalore. Futuring your Bangalore. You are giving us time, you are giving the suggestion, you are trying to keep Bangalore moving, see that the rise of the sharing mobility, bridging the gap, bringing the jobs closer, and state of art road to the Bangalore. ಎಲ್ಲರೂ ಕೂಡ ನೀವು ವಿಶ್ವ ಮಟ್ಟಕ್ಕೆ ನಮ್ಮ ಬೆಂಗಳೂರನ್ನ ಏರಿಸಬೇಕು. ಒಂದೇ ತರ ಇಡೀ ನಮ್ಮ ಕಾರ್ಪೊರೇಷನ್ ಕಮಿಷನರ್ ಹೇಳ್ದಂಗೆ, ತುಷಾರ್ ಗಿರಿನಾಥ್ ಹೇಳ್ದಂಗೆ, ವಾರ್ಡ್ ರಸ್ತೆ ಹೇಗಿರಬೇಕು, ಮೇಜರ್ ರಸ್ತೆ ಹೇಗಿರಬೇಕು ಅಂತೇಳಿ, ಮತ್ತು ವಾಕಬಲ್ ಬ್ಯಾಂಗ್ಳೂರ್, ರಸ್ತೆ ಸಂಚಾರ ಮಾಡುವಾಗ, ನಡೆಯುವಾಗ, ವಾಕಬಲ್ ಮಾಡುವಾಗ ಯಾವ ರೀತಿ ಒಂದು ಯೂನಿಫಾರ್ಮಿಟಿ ಮೇಂಟೈನ್ ಮಾಡಬೇಕು, ಯಾವ ರೀತಿ ಬಸ್ ಸ್ಟ್ಯಾಂಡ್ಗಳು ಒಂದೇ ಸತಿ ಒಂದೇ ತರ ಇರಬೇಕು ಅನ್ನೋ ದೃಷ್ಟಿಯಲ್ಲಿ ತಾವೆಲ್ಲ ಸೇರಿ ಒಂದು ನಮಗೆ ಸಲಹೆಯನ್ನ ಕೊಡ್ತಾ ಇದ್ದೀರಿ. ಜೊತೆಗೆ ನಮ್ಮ ಮೆಟ್ರೋ ಪಿಲ್ಲರ್ಗಳು ಮತ್ತು ಸರ್ಕಲ್ಗಳು ಯಾವ ರೀತಿ ನಾವು ಬ್ಯೂಟಿಫಿಕೇಶನ್ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಕೂಡ ತಾವೆಲ್ಲ ಸಲಹೆ ಕೊಡ್ತಾ ಇದ್ದೀರಿ. So on behalf of Government of Karnataka and Bangalore City Corporation, on the behalf of residents of Bangalore, first I would like to thank you before commenting anything on this. ಇವತ್ತು ನಾವು ನಮ್ಮ ರಸ್ತೆಯ ಕೈಪಿಡಿ ಹೈ ಡೆನ್ಸಿಟಿ ಕಾರಿಡಾರ್ಗೆ ಮತ್ತು ಈ ಬೆಂಗಳೂರು ನಗರದಲ್ಲಿ ಒಂದೇ ತರ ಯೂನಿಫಾರ್ಮಿಟಿ ಯಾವ ರೀತಿ ಮೇಂಟೈನ್ ಮಾಡಬೇಕು ಅಂತೇಳಿ, ಮುಂದಿನ ನೂರಾರು ವರ್ಷಕ್ಕೆ ಬೆಂಗಳೂರಿಗೆ ಯಾವ ದಿಕ್ಕನ್ನು ತೆಗೆದುಕೊಂಡು ಹೋಗ್ಬೇಕು ಅಂತೇಳಿ ಇವತ್ತು ಒಂದು ಕೈಪಿಡಿಯನ್ನು ನಾವು ಕೊಡ್ತಾ ಇದ್ದೀವಿ, ಬಿಡುಗಡೆ ಮಾಡ್ತಾ ಇದ್ದೀವಿ. ಒಂದು ಸ್ಟ್ಯಾಂಡರ್ಡ್. ನಾನು ಈ ಜವಾಬ್ದಾರಿಯನ್ನು ತೆಗೆದುಕೊಂಡ ಮೇಲೆ I have taken this responsibility not as only a citizen of Bangalore, but I also traveled all over the country, all over the world.
In many places. Until ನಾವು ನಮ್ಮದೇ ಆದಂತ ಒಂದು ಶಿಸ್ತನ್ನ ಪಾಲನೆ ಮಾಡಲಿಲ್ಲ ಅಂತಂದ್ರೆ, ನಾವು ಒಟ್ಟಿಗೆ ಒಂದೇ ತರದ ಯೂನಿಫಾರ್ಮಿಟಿ ನಾವು ಮೇಂಟೈನ್ ಮಾಡಲಿಲ್ಲ ಅಂತಂದ್ರೆ, ನಮ್ಮ ಬೆಂಗಳೂರಿಗೆ ನಾವೇ ಮೋಸ ಮಾಡ್ದಂಗೆ ಆಗ್ತದೆ ಅನ್ನೋ ದೃಷ್ಟಿಯಿಂದ ಇವತ್ತು ನಮ್ಮೆಲ್ಲ ಇಂಜಿನಿಯರ್ಸು ಇವತ್ತು ಬರ್ತಾರೆ, ನಾಳೆ ಹೋಗ್ತಾರೆ. ಅವರವ್ರ ಏರಿಯಾ ಕೆಲಸ ಮಾಡ್ಕೊಡ್ತಾರೆ, ಹೋಗ್ತಾರೆ. ನಾವು ರಾಜಕಾರಣಿಗಳು ಬರ್ತೀವಿ, ಕಾರ್ಪೊರೇಟರ್ಗಳು ಬರ್ತಾರೆ, ಎಂ ಎಲ್ ಎಗಳು ಬರ್ತಾರೆ, ಅವ್ರದೇ ಆದಂತ ಲೆಕ್ಕಾಚಾರದಲ್ಲಿ ಅವ್ರು ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಇವತ್ತು ಏನು ನಾವು ಒಂದು ಟುವರ್ಡ್ ಸೇಫ್, ಇನ್ಕ್ಲೂಸಿವ್ ಅಂಡ್ ಹೊಸ ರಸ್ತೆಗಳನ್ನ ಚಾಲನೆ ಮಾಡಲಿಕ್ಕೆ ಏನು ಒಂದು ಹೊಸ ಗೈಡ್ ಲೈನ್ ಇದ್ದೀರಿ, ನಾನಿಲ್ದೆ ಹೋಗ್ಲಿ, ನಮ್ಮ ಕಮಿಷನರ್ ಇಲ್ಲದೆ ಹೋಗ್ಲಿ, ಎಂ ಎಲ್ ಎಗಳು.